ಶಾ ಜಮೀರ್ ಅವರೇ, ಭಾರತದಲ್ಲಿ ವೋಟ್ ಕಳ್ಳತನ ನಡೀತಾ ಇದೆ, ಸಂವಿಧಾನದ ಪ್ರತಿಪಾದನೆ ಇದೆಯಲ್ಲ, ಅದಕ್ಕೆ ತದ್ವಿರುದ್ಧವಾಗಿ
ಇವಾಗ ಈ ವೋಟ್ ಕಳ್ಳತನ ಪ್ರತಿ ಒಂದು ಕಡೆ ಇದು ಆಗ್ತಾ ಉಂಟು. ಈಗ ಬಿಹಾರದಲ್ಲಿ ನೋಡಿ, ಫುಲ್ ವೋಟ್ ಚೋರ್ ಗದ್ದಿ ಚೋಡ್ ಇಂಥ ಒಂದು ನಡೀತಾ ಉಂಟು. ಆದ್ರೆ ಇದನ್ನು ಯಾರು ಇದನ್ನ ಸರಿ ಮಾಡ್ಬೇಕು? ಇದು ಚುನಾವಣಾ ಆಯೋಗ ಮುತುವರ್ಜಿ ಮಾಡಿಕೊಂಡು ಅದು ಏನ್ ತಪ್ಪಾಗಿದೆ ಅಂತ ಜನರಿಗೆ ಅದನ್ನು ತೋರಿಸಿಕೊಡ್ಬೇಕು. ಇವಾಗ ರಾಹುಲ್ ಗಾಂಧಿಯವರು ಮೇಲೆ ಅಪಾದನೆ ಆಗ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಒಂದು ಮನೆಯಲ್ಲಿ ಐನೂರು ಆರ್ನೂರು ಓಟು, ಕೆಲವು ಮನೆಯಲ್ಲಿ ಓಟೇ ಇಲ್ಲ ಅಂತ ಒಂದು ಇದನ್ನ ಅಪವಾದನೆಯನ್ನ ಚುನಾವಣಾ ಆಯೋಗದ ಮೇಲೆ ಹಾಕ್ತಾ ಇದ್ದಾರೆ. ಈಗ ಚುನಾವಣಾ ಆಯೋಗ ಇದನ್ನ ಸತ್ಯ ಸತ್ಯತೆಯನ್ನ ಇದು ನೂರ ನಲವತ್ತು ಕೋಟಿ ಜನರಿಗೆ ತೋರಿಸಿಕೊಡ್ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಒಂದು ವೇಳೆ ಇಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಸುಳ್ಳು ಆಪಾದನೆ ಮಾಡ್ತಾರೆ ಅಂತ ಆದ್ರೆ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು. ಈ ಚುನಾವಣಾ ಆಯೋಗ ಅವರ ಮೇಲೆ ಸುಳ್ಳು ಆ ಹೇಳ್ತಾ ಇದ್ದಾರೆ ಹೇಳಿ ಅದರ ಮೇಲೆ ಆಕ್ಷನ್ ತಗೊಳ್ಬೇಕು. ಏನೇ ಆದ್ರೂ ಇದು ನೂರ ನಲವತ್ತು ಕೋಟಿ ಜನರಿಗೆ ಇದನ್ನ ಗೊತ್ತಾಗ್ಲೇಬೇಕು. ಒಂದು ವೇಳೆ ಚುನಾವಣಾ ಆಯೋಗ ಇದರ ಬಗ್ಗೆ ಮುತುವರ್ಜಿ ತೆಗೆದು ಸತ್ಯತೆಯನ್ನ ಅವರು ತೋರಿಸಿಕೊಡದಿದ್ರೆ ಇದರ ಮಧ್ಯೆ ಇದು ಸುಪ್ರೀಂ ಕೋರ್ಟ್ ಇದರ ಮಧ್ಯ ಪ್ರವೇಶ ಮಾಡಿಕೊಂಡು ಆ ಸುಪ್ರೀಂ ಕೋರ್ಟ್ ಇದನ್ನ ಸತ್ಯ ಸತ್ಯತೆಯನ್ನ ನೂರ ನಲವತ್ತು ಕೋಟಿ ಜನರಿಗೆ ತೋರಿಸಿಕೊಡ್ಬೇಕು.
ಚುನಾವಣಾ ಆಯೋಗ ಬಿಜೆಪಿ ಸರ್ಕಾರಕ್ಕೆ ಪೂರಕವಾಗಿ ವರ್ತಿಸ್ತಾ ಬಂದಿದೆ. ಆದ್ದರಿಂದ ಓಟುಗಳು ಹೆಚ್ಚು ಕಡಿಮೆ ಆದ್ರೂ ಕೂಡ ತನಿಖೆಗೂ ಸಿದ್ಧವಾಗ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೆಯಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಏನು ಬ್ಲೇಮ್ ಮಾಡ್ತಾ ಇದ್ದಾರ, ಆ ಬ್ಲೇಮ್ನ ವಿಷಯದಲ್ಲಿ ಇಲ್ಲಿ ಕಳ್ಳತನ ಏನೋ ಆಗಿದೆ ಅಂತ ಎದುರು ಕಾಣ್ತಾ ಇದೆ. ಆದ್ರೆ ಇದನ್ನ ಯಾರು ಇದು ಮಾಡ್ಬೇಕು? ಚುನಾವಣಾ ಆಯೋಗ.
ಇದು ಪ್ರಜಾಪ್ರಭುತ್ವದಲ್ಲಿ ಆರೋಪಗಳು ಬಂದಾಗ ತನಿಖೆ ನಡೆಸಿ ಸತ್ಯಾಂಶವನ್ನ ಜನರಿಗೆ ತಿಳಿಸಬೇಕಾದ್ದು ಆಯಾ ಸಂಸ್ಥೆಗಳ ಕರ್ತವ್ಯ. ಈ ಕರ್ತವ್ಯ ಲೋಪದ ಬಗ್ಗೆ ಜನರು ಏನ್ ಮಾಡಬೇಕು?
ನೋಡಿ, ತನಿಖೆ ಮಾಡ್ಬೇಕಲ್ಲ. ನಮ್ಮ ಮಾನ್ಯ ಪ್ರಧಾನ ಮಂತ್ರಿ ಅವರು ಇದರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಅವ್ರದ್ದು ನಾನು ಹೇಳೋದಿಷ್ಟೇ, ಅವರು ಸಹ ಇದರ ಬಗ್ಗೆ ಮುತುವರ್ಜಿ ಇಟ್ಕೊಂಡು ಇದಕ್ಕೆ ತನಿಖೆಗೆ ಒಂದು ಆ, ಇದು ಮಾಡಿ ಕೊಡ್ಬೇಕು ಹೇಳಿ, ಇದರ ಸತ್ಯ ಸತ್ಯತೆ ಗೊತ್ತಾಗ್ಬೇಕು ಹೇಳಿ.
ಕೇಂದ್ರ ಸರ್ಕಾರ ಈ ವೋಟು ಕಳ್ಳತನದಲ್ಲಿ ನೇರವಾಗಿ ಪಾಲ್ಗೊಂಡಿದೆ ಎನ್ನುವ ಬಲವಾದ ಆರೋಪಗಳು ಕೇಳ್ತಾ ಇದೆ.
ರಾಹುಲ್ ಗಾಂಧಿ ಅವರು ಹೇಳುವ ಪ್ರಕಾರ ಅವರ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ, ಅದನ್ನ ನಾನು ಒಪ್ಕೊಳ್ತೇನೆ, ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಇದು ಸರಿಯಲ್ಲ, ಇದು ತಪ್ಪು ಅಂತ ಎಲೆಕ್ಷನ್ ಕಮಿಷನ್ ಅವರು ಅವರು ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಬೇಕು. ಈಗ ನಮ್ಗೆ ಏನ್ ಹೇಳಲಿಕ್ಕೆ ಆಗುದಿಲ್ಲ.
ತನಿಖೆ ಆಗುತ್ತಾ ಆಗ್ಬೋದಾ ಭಾರತದಲ್ಲಿ? ಭಾರತದಲ್ಲಿ ತನಿಖೆ ಅನ್ನುವಂಥದ್ದನ್ನು ಮಾಡುವುದಾದರೆ ಯಾರು ಮಾಡುದು? ಸರ್ಕಾರ ಮಾಡುದಾ? ಸುಪ್ರೀಂ ಕೋರ್ಟ್ ಮಾಡುದಾ? ಚುನಾವಣಾ ಆಯೋಗ ಮಾಡುದಾ?
ನೋಡಿ, ತನಿಖೆ ಆಗ್ಲೇಬೇಕು. ಯಾಕೆ ಹೇಳಿದ್ರೆ ನೂರ ನಲ್ವತ್ತು ಕೋಟಿ ಜನರಿಗೆ ಇದರ ಬಗ್ಗೆ ಉಂಟಲ್ಲ, ಅದು ಸತ್ಯ ಸತ್ಯತೆ ಗೊತ್ತಾಗ್ಬೇಕು. ವೋಟ್ ಕಳ್ಳತನ ಹೇಳಿದ್ರೆ ಒಂದು ಅಂತ ಒಂದು ಚಿಕ್ಕ ವಿಷಯ ಅಲ್ಲ ಇದು. ವೋಟ್ ಹೇಳಿದ್ರೆ ಇಡೀ ದೇಶದ ಒಂದು ಆಗು ಹೋಗುಗಳಿಗೆ ತದ್ವಿರುದ್ಧವಾಗಿ ನಡೆದಂತ ಒಂದು ಕಳ್ಳತನ. ಇದಕ್ಕೆ ನಿಜವಾಗಿ ಕ್ಷಮೆ ಇಲ್ಲ. ಇದು ಖಂಡಿತವಾಗಿ ತನಿಖೆ ಆಗ್ಬೇಕು. ಇಲ್ಲಿ ಆಗದಿದ್ರೆ ಸುಪ್ರೀಂ ಕೋರ್ಟ್ ಇದಕ್ಕೆ ಮತ್ತೆ ಪ್ರವೇಶಿಸಿ ಇದಕ್ಕೆ ಉತ್ತರವನ್ನ ಕೊಟ್ಟೇ ಕೊಡ್ಬೇಕು. ಇದು ನೂರ ನಲವತ್ತು ಕೋಟಿ ಜನರಿಗೆ ಇದರ ಬಗ್ಗೆ ಅರಿವು ಆಗ್ಲೇಬೇಕು.
ರಾಹುಲ್ ಅವರ ಘೋಷಣೆ ಅಥವಾ ಕಾಂಗ್ರೆಸ್ನ ಘೋಷಣೆ, ವೋಟ್ ಚೋರ್ ಗದ್ದಿ ಚೋರ್ ಅಂದು. ಗದ್ದಿ ಯಾರಲ್ಲಿದೆ? ಮೋದಿಯವರಲ್ಲಿದೆ. ಅಂದ್ರೆ ನೇರವಾಗಿ ಮೋದಿಯವರನ್ನ ಗುರಿ ಮಾಡಿ ರಾಹುಲ್ ಗಾಂಧಿಯವರ ಪ್ರಶ್ನೆಗಳಿವೆ ಅಥವಾ ಕಾಂಗ್ರೆಸ್ನ ಪ್ರಶ್ನೆಗಳಿವೆ. ಅಂದ್ರೆ ಕಳ್ಳತನ ನಡೆಸಿದ್ದು ಸರ್ಕಾರ ಅನ್ನುವಂತ ವಾದವನ್ನ ಅವರು ಮುಂದಿಡ್ತಾ ಇದ್ದಾರೆ. ಯಾಕೆ ತನಿಖೆ ಆಗ್ತಾ ಇಲ್ಲ? ಯಾಕೆ ಕೇಂದ್ರ ಸರ್ಕಾರ ಇದರ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕೆ ಚುನಾವಣಾ ಆಯೋಗ ಕೇವಲ ತೇಲಿಕೆ ಮಾತಾಡಿ ನಾವು ಒಪ್ಪುವುದಿಲ್ಲ ನಾವು ಒಪ್ಪುವುದಿಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇದೆಯಾ? ಅಂದರೆ ಇವರನ್ನು ಒಪ್ಪುವವರು ಬೇಕಲ್ಲ.
ಅದಕ್ಕೆ ನಾನು ಹೇಳಿದ್ದು, ಒಂದು ವೇಳೆ ಚುನಾವಣಾ ಆಯೋಗ ಇದಕ್ಕೆ ಸರಿಯಾದ ಉತ್ತರ ಕಂಡುಕೊಳ್ಳುವಲ್ಲಿ ಬಲಹೀನರಾದ್ರೆ ಇದು ಯಾರು ಮಾಡ್ಬೇಕು ಇದು? ಆಮೇಲೆ ಈ ದೇಶದ ಪ್ರಧಾನ ಮಂತ್ರಿ ಅವರು ಅವರೇ ಅದನ್ನ ಮುತುವರ್ಜಿ ಇಟ್ಕೊಂಡು ಇದರ ಸತ್ಯ ಸತ್ಯತೆ ಅವರು ಸಹ ಆ, ಸರ್ ಇದಕ್ಕೆ ಬೇಕು, ಸಪೋರ್ಟ್ ಮಾಡ್ಲೇಬೇಕು. ಅದು ಆಗದಿದ್ರೆ ಮತ್ತೇನು ಫೈನಲ್ ಆಗಿ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶಿಸ್ಬೇಕು ಅಷ್ಟೇ.
ಅದು ನೀವು ಹೇಳ್ತೀರಿ, ಅದು ಆಗ್ತಾ ಇಲ್ಲ. ಇನ್ನೊಂದು ಕಡೆ ಚುನಾವಣಾ ಆಯೋಗ ಯಾಕೆ ತಾನು ನಿಷ್ಪಕ್ಷ ಪಾತಿಯಾಗಿ ಕೆಲಸ ಮಾಡುವನು ಅಂತ ಭಾರತದ ಜನರ ಮುಂದೆ ಹೇಳ್ತಾ ಇಲ್ಲ ಅಥವಾ ಅದಕ್ಕೆ ಬೇಕಾದಂತ ಪ್ರಕ್ರಿಯೆಯನ್ನ ನಡೆಸ್ತಾ ಇಲ್ಲ?
ನಾನು ಇಷ್ಟೇ ಹೇಳುದು, ಇದು ತನಿಖೆ ಆಗ್ಬೇಕು. ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಇದರ ಸತ್ಯ ಸತ್ಯತೆ ಗೊತ್ತಾಗ್ಬೇಕು ಅಷ್ಟೇ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಚುನಾವಣಾ ಆಯೋಗ ಮರೆ ಮಾಡ್ತಾ ಉಂಟಾ? ಏನಿದ್ರು ಅದು ಸತ್ಯ ಸತ್ಯತೆ ನೂರ ನಲವತ್ತು ಕೋಟಿ ಜನರಿಗೆ, ಈ ಭಾರತ ದೇಶದ ಜನರಿಗೆ ಗೊತ್ತಾಗ್ಬೇಕು. ಇದೇ ನನ್ನ ವಾದ.
ಅಂದ್ರೆ ತನಿಖೆ ಆಗ್ಬೇಕು. ಬೆಕ್ಕಿಗೆ ಗಂಟೆ ಕಟ್ಟುವುದು ಯಾರು?
ಹಾ.
ತನಿಖೆ ಆಗುವುದು ಹೇಗೆ? ನೀವು ರಾಜಕಾರಣಿಗಳು ತನಿಖೆ ಆಗ್ಬೇಕು, ಸತ್ಯ ಹೊರ ಬರ್ಬೇಕು ಅಂತ ಹೇಳಿದ್ರೆ ಭಾರತದ ಜನಸಾಮಾನ್ಯರಿಗೆ, ಓಟು ಕೊಡುವವರಿಗೆ ನ್ಯಾಯ ಸಿಗುತ್ತಾ? ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ಫೈನಲ್ ಆಗಿ ಕೊನೆಯದಾಗಿ ಸುಪ್ರೀಂ ಕೋರ್ಟ್ ಇದೆ ಅಲ್ವಾ? ಸುಪ್ರೀಂ ಕೋರ್ಟ್ ಕೊನೆಯದಾಗಿ ಫೈನಲ್ ಇವರಿಂದ ಅದು ಸತ್ಯ ಸತ್ಯತೆ ಗೊತ್ತಾಗದಿದ್ರೆ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶಿಸಬೇಕು, ನನ್ನ ವಾದ.
ಭಾರತದಲ್ಲಿ ಓಟು ಕಳ್ಳತನ ಆಗ್ತಾ ಇದೆ, ನಿಮ್ಮ ಅಭಿಪ್ರಾಯ?
ಆಗಿರ್ಬೋದು, ಆಗದೇ ಇರ್ಬೋದು, ಅಥವಾ ನಾವು ಚುನಾವಣೆ ಹೇಗಲ್ಲ ಆಗಿರ್ಬೋದು, ಆಗದೇ ಇರ್ಬೋದು. ಆದ್ರೆ ಇದು ಮಾತ್ರ ಖಂಡಿತವಾಗಿಯೂ ಜನರಿಗೆ ಇದರ ಸತ್ಯ ಸತ್ಯತೆಯನ್ನ ಗೊತ್ತು ಆಗ್ಲೇಬೇಕು ಅಷ್ಟೇ.
ವೀಕ್ಷಕರೇ, ಇವರು ಶಾ ಜಮೀರ್ ಅವರು, ಜೆಡಿಎಸ್ ನ ನಾಯಕರು, ಓಟು ಕಳ್ಳತನದ ಬಗ್ಗೆ ತನಿಖೆ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಶಾ ಜಮೀರ್ ಅವರೇ, ಇಷ್ಟೊತ್ತು ನಮ್ಮ ಜೊತೆ ಚರ್ಚಿಸಿದ್ದೀರಿ, ನಿಮ್ಗೆ ಕೃತಜ್ಞತೆಗಳು.
ನಿಮ್ಮ ವಾರ್ತಾ ಸಂಚಿಕೆಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅಲ್ಫಾ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್.